ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ಪೊಲೀಸ್ ಇಲಾಖೆ ದರ್ಬಾರ್ ತಗೊಂಡು, ಪೊಲೀಸ್ ಇಲಾಖೆ ಇಂಟಿಮೇಷನ್ ಮಾಡಿಕೊಂಡು ಅವರು ಪೊಲೀಸ್ ದರ್ಬಾರಿಂದ ನಮ್ಮನ್ನು ಕಳಿಸ್ತಾ ಇದ್ದಾರೆ ಆಚೆ.
ವಿಧಿ ಎಂಥ ಕ್ರೂರ ನೋಡಿ, ಕಣ್ಮುಚ್ಚಿದ ಅಮ್ಮ, ಒಂದು ದಿನದ ಕಂದಮ್ಮ ಈಗ ತಬ್ಬಲಿ. ಬೆಂಗಳೂರಲ್ಲಿ ದಾರುಣ ಘಟನೆ ನಡೆದಿದೆ. ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ತಾಯಿ ಕೆಲವೇ ಹೊತ್ತಿನಲ್ಲಿ ಜೀವ ಕಳೆದುಕೊಂಡಿದ್ದಾಳೆ. ಪೋಷಕರು ವೈದ್ಯರ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಖುಷಿಯಲ್ಲಿರಬೇಕಿದ್ದ ಕುಟುಂಬದಲ್ಲಿ ಶೋಕ ಆವರಿಸಿಬಿಟ್ಟಿದೆ. ತಾಯ್ತನ ಅನ್ನೋದು ಹೆಣ್ಣಿನ ಸೌಭಾಗ್ಯ. 9 ತಿಂಗಳು ಆ ಒಂದು ದಿನಕ್ಕಾಗಿ ಅವಳು ತನ್ನೆಲ್ಲ ಕನಸು ಆಸೆಗಳನ್ನ ಹೊತ್ಕೊಂಡು ಅಮ್ಮ ಅನ್ನೋ ಧ್ವನಿಗಾಗಿ, ಆ ಮಗುವಿನ ಹೆಜ್ಜೆಗಾಗಿ ಕಾಯ್ತಾ ಇದ್ಲು. ಆದರೆ ವಿಧಿ ಎಂತಹ ಕ್ರೂರಿ ನೋಡಿ, ಮಗುವಿನ ಅಳೋ ಶಬ್ದ ಕೇಳೋಕ್ಕೂ ಮುಂಚೆನೇ ಅವಳು ಕಣ್ಮುಚ್ಚಿಬಿಟ್ಟಿದ್ದಾಳೆ. ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಪೋಷಕರು ಆಕ್ರೋಶ ಹೊರಹಾಕಿದ್ದಾರೆ.
ನೋಡಿ, ನಮ್ಮ ಹೆಣ್ಮಗಳು ಸತ್ತೋಗಿದ್ದಾಳೆ, ನಮ್ಮ ಸೋದರ ಮಾವನ ಮಗಳು. ಏಂತಕ್ಕಾಗಿದೆ, ಏಂತಕ್ಕೆ ಸತ್ತೋಗಿದ್ದಾಳೆ ಅಂದರೆ, ಈಗ 3 ದಿವಸದಲ್ಲೇ ಅವಳದು ಮೆಮ್ಮನ್ಸಿ ಆಗಿತ್ತು. 1.5 ವರ್ಷ 2 ವರ್ಷ ಆಯ್ತು ಮದುವೆ ಮಾಡಿ. ಕನಕಪುರದ ಹತ್ರ ಒಂದು ಹುಡುಗನಿಗೆ ಕೊಟ್ಟು ಕೆಬ್ರೆ ಅಂತ ಇದೆ. ಈಗ 3 ದಿವಸದಲ್ಲಿ ಅವಳಿಗೆ ಸಿಂಪಲ್ ಆಗಿ ಒಂದು ಹೊಟ್ಟೆ ನೋವು ಕಾಣಿಸಿದೆ. ಹೊಟ್ಟೆ ನೋವು ಕಾಣಿಸಿದಾಗ ಮಾಮೂಲಿ ಇದು ಆಸ್ಪತ್ರೆಗೆ ತೋರಿಸ್ತಿದ್ರಲ್ವಾ, ಇವು ಆಸ್ಪತ್ರೆಗೆ ತೋರಿಸಿದ್ದಾರೆ. ಇವು ಆಸ್ಪತ್ರೆಯಲ್ಲಿ ಆಯಿತು ಅಂದ್ಬಿಟ್ಟು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಅಡ್ಮಿಟ್ ಮಾಡ್ಕೊಂಡಾಗ ಏನು ಮಾಡಿದ್ದಾರೆ ಅಂದರೆ, ಅವಳಿಗೆ ಡೆಲಿವರಿ ಇದ್ದದ್ದು ಗೌರಿ ಹಬ್ಬದ ದಿವಸ, ಗೌರಿ ಹಬ್ಬ ಹಿಂದೆ ಮುಂದೆ ಡೆಲಿವರಿ ಟೈಮ್ ಇತ್ತು, ಅದು ನಮ್ಮ ಹತ್ರ ರೆಕಾರ್ಡ್ ಇದೆ ಇತ್ತು. ಇವರು ಹೊಟ್ಟೆ ನೋವು ಅಂತ ಸೇರ್ಸೋದಕ್ಕೆ ಏನು ಮಾಡಿದ್ದಾರೆ, ಸಿಜರಿನ್ನ ಮಾಡಿದ್ದಾರೆ. ತಾಯಿಗೆ ಸೀರಿಯಸ್ ಆಯ್ತದೆ, ಮಗುಗೆ ಸೀರಿಯಸ್ ಆಯ್ತದೆ ಅಂದ್ಬಿಟ್ಟು ಸಿಜರಿನ್ ಮಾಡಿದ್ದಾರೆ. ಸಿಜರಿನ್ ಮಾಡಬೇಕಾದ್ರೆ ಅಲ್ಲಿ ಏನಾಗೈತೋ, ನಾವೇನು ಡಾಕ್ಟ್ರಲ್ಲ, ನಾವೇನು MBBS ಓದು.
ವೈದ್ಯರ ನಿರ್ಲಕ್ಷ್ಯ ಆರೋಪ. ಹೌದು, ಹೆಸರು ತನುಶ್ರೀ, 29 ವರ್ಷ. ಅದ್ದೂರಿಯಾಗಿ ಸೀಮಂತ ಮಾಡಿಕೊಂಡಿದ್ದ ತನುಶ್ರೀ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಕೊನೆಯುಸಿರೆಳೆದಿದ್ದಾರೆ. ಅಮ್ಮನಿಲ್ಲದೆ ಕಂದಮ್ಮನ ಕಂಡು ತಂದೆ ಕಣ್ಣೀರು ಸುರಿಸಿದ್ದಾರೆ. ಇದಕ್ಕೆಲ್ಲ ವೈದ್ಯರೇ ಕಾರಣ ಅಂತ ಆಸ್ಪತ್ರೆ ಎದುರು ಕುಟುಂಬಸ್ಥರು ಪ್ರತಿಭಟಿಸಿದ್ದಾರೆ.
ಸಿ ಸೆಕ್ಷನ್ ಆಗಿದೆ, ಮಗು ಚೆನ್ನಾಗಿದೆ, ತಾಯಿ ಚೆನ್ನಾಗಿದ್ದಾಳೆ ಅಂತ ಹೇಳದ್ ಮೇಲೆ ಜಾಂಡೀಸ್ ಹೇಗ್ ಬರುತ್ತೆ, ಕಿಡ್ನಿ ವೈಫಲ್ಯ ಹೇಗಾಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಹೇಗಾಗುತ್ತೆ ಸರ್? ಇಲ್ಲಿ ಜಾಂಡೀಸ್ ಬಂದಿದೆ ಅಂತ ಸಡನ್ ಆಗಿ ತಂದು ICU ಹಾಕಿದ್ದಾರೆ.
ಜಾಂಡೀಸ್ ಬಂದ್ರೆ ಬಾಡಿ ಹೆಂಗ್ ಕೂತ್ಕೋತದೆ? ಸಿಸೇರಿಯನ್ ಮಾಡ್ಬೇಕಾದ್ರೆ ಕಿಡ್ನಿ ಪ್ರಾಬ್ಲಮ್ ಮಾಡಿದ್ದಾರೆ.
ICU ಹಾಕಾದ್ಮೇಲೆ 5:30ಲ್ಲಿ ನಮ್ಮ ಅಣ್ಣನ ಜೊತೆ ಮಾತಾಡಿದ್ದಾರೆ.
ಇವ್ರು ಡಾಕ್ಟರ್ ಓದಿದಾರೆ, ಹೆಂಗೆ ಸರ್ಟಿಫಿಕೇಟ್ ತೆಗಿದಾರ?
ನಮ್ಮ ಅತ್ತಿಗೆ ಮಾತಾಡಿ 5:30ಗೆ 7 ಗಂಟೆಗೆ ಪೇಷಂಟ್ ಇಲ್ಲ ಅಂದ್ರೆ ಇವರೆಲ್ಲ ಏನ್ ತಲೆ ತಿಂತಾರ ಸರ್? ಇಲ್ಲಿ ಡಾಕ್ಟರ್ಗಳು ಯಾವ MBBS pass ಮಾಡಿರೋ ಡಾಕ್ಟರ್ ಇದ್ದಾರೆ ಇದ್ರಲ್ಲಿ?
ಸರ್ಟಿಫಿಕೇಟ್ ತೋರಿಸಿ, ಅಧಿಕಾರಿ ಬರಬೇಕು, ಅಧಿಕಾರಿಗಳು ಬರಬೇಕು, ನ್ಯಾಯ ಕೊಡ್ಸ್ಬೇಕು.
ಸರ್ಟಿಫಿಕೇಟ್ ತೋರಿಸ್ಲಿ, ನಾವು ನ್ಯಾಯ ಸಿಗ್ಬೇಕು. ಇನ್ಯಾವುದೇ ಒಂದು ಬಸರಿ ಹೆಣ್ಣು ಮಗಳಾಗಿರ್ಲಿ, ಇನ್ನೇನೇ ಕಾಯಿಲೆ ಬಂದಿರೋರಾಗ್ಲಿ, ಈ ಅಷ್ಟ ಹಾಸ್ಪಿಟ್ಲಿಗೆ ಯಾರು ಬರಬೇಡಿ, ಯಾರೊಬ್ರು ಬರಬೇಡಿ.
ಈ ಹಾಸ್ಪಿಟ್ಲ್ಗೆ ಯಾವತ್ತೂ ಬರಬಾರ್ದು ಸರ್.
ಇವತ್ ನಾವು ಮಕ್ಕಳನ್ನ ಕಳ್ಕೊಂಡು ಅನುಭವಿಸ್ತಾ ಇರೋದು, ಇನ್ಯಾವ ಪೊಲೀಸ್ ಅವನು ಅಲ್ಲ.
ಮತ್ತೆ ಇನ್ನೊಂದು, ಸಿಸೇರಿಯನ್ ಅಲ್ಲಿ ಐಸು ಇಲ್ಲ, ಐಸು ಫೆಸಿಲಿಟಿನೇ ಇಲ್ಲ.
ನಾವು ಹುಡುಗಿ ಚಿಕ್ಕಪ್ಪನಾಗ ಮಾತಾಡ್ತಾ ಇದ್ದೀನಿ. ಆ ಹುಡುಗಿಗೆ ಡೆಲಿವರಿ ಡೇಟ್ ಇದ್ದಿದ್ದು ಗೌರಿ ಹಬ್ಬಕ್ಕೆ. ನಿನ್ನೇನೋ ಮೊನ್ನೆ ಏನೋ ಒಂದು ಸ್ವಲ್ಪ ಸ್ಮಾಲ್ ಆಗಿ ಹೊಟ್ಟೆ ನೋವು ಬಂದೈತೆ. ಹೊಟ್ಟೆ ನೋವು ಬಂದಿರೋದಕ್ಕೆ ಈ ಆಸ್ಪತ್ರೆ ಕರ್ಕೊಂಡ್ಬಂದಿದ್ದಾರೆ. ಯಾವ್ದು ಆಸ್ಪತ್ರೆ?
ಅಷ್ಟ
Astra Hospital Konakunte cross ಕರ್ಕೊ ಬಂದಿದ್ದಾರೆ. ಕರ್ಕೊ ಬಂದಾಗ ಅವ್ರು ಏನು ಹೇಳಿದ್ದಾರೆ ಅಂದರೆ, ಆಸ್ಪತ್ರೆಯವರು ಇಲ್ಲಪ್ಪ ಎಮರ್ಜೆನ್ಸಿ ಐತೆ, ಮಗು ಇಲ್ಲ ತಾಯಿಗಿಲ್ಲ ಸೀರಿಯಸ್ ಐತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಏನೋ ಒಂದು ನಮ್ಗೆ ಆಸೆ ಇರ್ತದಲ್ವಾ, ತಂದೆ ತಾಯಿ ಮಗು ಇಬ್ಬರು ಚೆನ್ನಾಗಿರ್ಬೇಕು ಅಂತ. ಅದರಿಂದ ನಾವು ಆಯಿತು ಅದೇನು ಮಾಡಿ ಸ್ವಾಮಿ ಅಂತ ಹೇಳಿರ್ತೀವಿ. ಹೇಳಿದಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ, ಅವರು ಏನೋ ಟ್ರೀಟ್ಮೆಂಟ್ ಕೊಟ್ಟು ಡಾಕ್ಟ್ರ್ ಓದಿರುವಂಥವ್ರು ಮಾಡ್ಬೋದಾಗಿತ್ತು, ಸಿಜರಿನ್ ಮಾಡಿದ್ದಾರೆ. ಸಿಜರಿನ್ ಮಾಡಿ ನಿನ್ನೆನೂ ಸುಧಾ ನಮ್ಮ ಹತ್ರ ನಮ್ಮ ಹುಡುಗಿ ಮಾತಾಡೈತೆ, ಮೊನ್ನೆನೂ ಮಾತಾಡೈತೆ. ಇವತ್ತು ಬೆಳಿಗ್ಗೆ 7 ಗಂಟೆಲಿ ಜಾಂಡೀಸ್ ಮೀರೋಗೋದೆ ಅಂತ ನಮ್ಗೆ ಕಾಲ್ ಬರ್ತದೆ ಮಂಡಿಕೆ.
ಈಗಿನ ಜನರೇಷನ್ ತುಂಬಾ ಮುಂದೆ ಇದೆ. ಒಂದೊಂದು ಬ್ಲಡ್ ಅಲ್ಲಿ ಕಂಡುಹಿಡಿತಾರೆ, ಮಕ್ಕಳು ಹೊಟ್ಟೆ ಒಳಗಡೆ ಹ್ಯಾಂಡಿಕ್ಯಾಪ್ ಇದಾರೆ ಅಂತ ಕಂಡುಹಿಡಿತಾರೆ. ಇವ್ರು ಇಷ್ಟ ದಿನ ಏನ್ ಮಾಡ್ತಾ ಇದ್ರು? ಫಸ್ಟ್ ಹೇಳ್ಬೇಕಿತ್ತು. ಅಡ್ಮಿಟ್ ನಿನ್ನೆನೆ ಮಾಡಿರೋದು, ಮೊನ್ನೆ ಮಾಡಿರೋದು, ನಿನ್ನೆ ಬೆಳಗ್ಗೆ ಸಿ ಸೆಕ್ಷನ್ ಮಾಡಿದಾರೆ ಅವರಿಗೆ.
3 ದಿವಸ ಆಯ್ತು. ಮೊನ್ನೆ ಮೊನ್ನೆ ಮೊನ್ನೆ
ಇವತ್ತು ಬೆಳಿಗ್ಗೆ ಪೇಷಂಟ್ ಇಲ್ಲ ಅಂದ್ರೆ ನಾವೆಲ್ಲ ಹೆಣ್ಣು ಮಕ್ಕಳು ಇನ್ನಿಂತ ಹಾಸ್ಪಿಟ್ಲ್ಗೆ ಹೆಂಗ್ ಬರ್ಬೇಕು?
ಹೇಳ್ರಾಜಿ,
ಯಾವ ಧೈರ್ಯದ ಮೇಲೆ ಬರ್ಬೇಕು?
ಐಸು ಅಲ್ಲಿ ಐಸು ಅಲ್ಲಿ ಇದೇ ಇಲ್ಲ, ಫೆಸಿಲಿಟಿನೇ ಇಲ್ಲ.
ಇಲ್ಲೇ ಪ್ರೆಸ್ನವ್ರು
ಫೆಸಿಲಿಟೀಸ್
ಚೆಕ್ ಮಾಡಿ,
ಬಂದವ್ರೆ
₹1 ಇಲ್ಲ ಇಲ್ಲಿ.
ಐಸು ಅಂತಾರೆ, ಐಸು ಏನಿಲ್ಲ.
ಸರ್ ಒಂದ್ ಸೆಕೆಂಡು,
ಮ್ಯಾನೇಜ್ಮೆಂಟ್ ನ ಕರ್ಸಕ್ ಹೇಳಿ,
ಜಾಂಡೀಸ್ ಅಂದ್ರೆ ಬಾಡಿ ನಿಮಗ ಒಂದ್ ಮನವಿ, ಬಡವರು ಯಾವ್ದೇ ಹೆಣ್ಮಕ್ಳಿಗೂ ಈ ತರ ಆಗ್ಬಾರ್ದು, ಇಂಥ ಹಾಸ್ಪಿಟಲ್ಗಳು ಮುಚ್ಚಾಕ್ಬೇಕಷ್ಟೇ.
ಇದೇ ಹಾಸ್ಪಿಟಲ್ ನಮ್ಮ ಹುಡುಗ, ಒಂದ್ ಸೆಕೆಂಡ್ ಬ್ರದರ್, ನಾನು ಮಾತಾಡ್ತೀನಿ. ನಾನು ಇದೇ ಏರಿಯಾದಲ್ಲಿ ಇರೋನು.
ಮುಚ್ಚಾಕ್ಬೇಕು.
ಇಂಥ ಹಾಸ್ಪಿಟಲ್ಗಳು ಇವರು ನಮ್ ಸಂಬಂಧಿಕರಲ್ಲ, ಪಬ್ಲಿಕ್
ಅವ್ರನ್ನ ಮ್ಯಾನೇಜ್ಮೆಂಟ್ ನ ಕರ್ಸಕ್ ಹೇಳಿ ಫಸ್ಟ್.
ಎಲ್ಲ ಕಿರೋ ಒಬ್ಬೊಬ್ರು ಮಾತಾಡ್ಲಿ ಕೊಡು.
ಇದೇ ಹಾಸ್ಪಿಟ್ಲಲ್ಲಿ ಕರೆಕ್ಟಾಗಿ ಒಂದ್ ತಿಂಗಳಾಯ್ತು ಅಷ್ಟೇ, ಒಂದ್ ತಿಂಗಳೂ ಆಗಿಲ್ಲ ಇನ್ನ.
ಪಬ್ಲಿಕ್ ಇವರು.
ಕರೆಕ್ಟಾಗಿ ನೈಟು 11:15ಗೆ ಡ್ರಿಂಕ್ಸ್ ಮಾಡಿರ್ತಾರೆ. ಕರ್ಕೊ ಬರ್ತೀನಿ ಹಾಸ್ಪಿಟ್ಲಿಗೆ ಹೊಟ್ಟೆ ನೋವು ಅಂತ. ಗ್ಲೂಕೋಸ್ ಹೆಂಗ್ ಕೊಡ್ತಾರೆ?
ಕುಡ್ದವ್ರು ಯಾರ ಗುಡಿಸ್ಕೊ ಬರ್ತಾರ?
ಕುಡ್ದೋರ್ಗೆ 24 ಅವರ್ಸ್ ಡ್ರಿಂಕ್ಸ್ ಕೊಡಂಗಿಲ್ಲ, 12 ಅವರ್ಸ್ ಕೊಡಂಗಿಲ್ಲ ಮ್ಯಾಕ್ಸಿಮಮ್.
ಯಾವ್ದಾರ ಪ್ರಾಬ್ಲಮ್ ಆಯ್ತಾ ಡಾಕ್ಟರ್ ಇದ್ರಲ್ಲಿ?
ಹೆಂಗ್ ಕೊಡ್ತಾರೆ?
ನೋಡಿ, ಇವ್ರು ಪಬ್ಲಿಕ್ ಸಂಬಂಧಿಕರಲ್ಲ, ಇವ್ರು ಪಬ್ಲಿಕ್ ಹೇಳ್ತಿರೋದು.
ಸಂಬಂಧಿಕರಲ್ಲ ನಾನು, ಪಬ್ಲಿಕ್ ಹೆಂಗ್ ಕೊಡ್ತಾರೆ?
ಅವ್ರು ಬೆಳಗ್ಗೆಯಿಂದ ನಮ್ ಜೊತೆಲೇ ಇದ್ದಾರೆ, ನ್ಯಾಯ ಸಿಗೋವರ್ಗು ಬಿಡ್ಬೇಡಿ ಅಂತ.
ಎಷ್ಟು ಜನಕ್ಕೆ ದೌರ್ಜನ್ಯ ಆಗೈತೆ ಈ ತರ? ಹೆಂಗ್ ಲೈಸೆನ್ಸ್ ಕೊಟ್ರಿ ಇವ್ರಿಗೆ?
ಹೆಂಗ್ ಲೈಸೆನ್ಸ್ ಕೊಟ್ರು ಹಾಸ್ಪಿಟ್ಲ್ ಮಾಡಕ್? ಹೆಂಗ್ ಲೈಸೆನ್ಸ್ ಕೊಟ್ರು?
ಸರ್ ದುಡ್ಡು ಬೇಕಾ? ಕೊಡ್ತೀವಿ, ಬಿಸಾಕಿ ದುಡ್ಡು.
ಮಾಡ್ಲೇಬೇಕು ಸರ್ ಇದ್ರ
ಸರ್
ಜೀವ ಕೊಡಿ,
ಬಗ್ಗೆ.
ಸರ್ ಮ್ಯಾನೇಜ್ಮೆಂಟ್
ಜೀವ
ಯಾಕಂದ್ರೆ ಸರ್ ನಾನ್
ಬಾಬಾ
ಬರ್ಬೇಕು. ಅವಳು
ಕೇಳೋದು.
ಕೊಡವಿಲ್ಲ ಒಂಚೂರು,
ಒಂದ್ ನಿಮಿಷ, ಅವಳು ಯಾರು ಡಾಕ್ಟ್ರು ಸಿಸೇರಿಯನ್ ಮಾಡಿದಾಳಲ್ಲ ಅವಳನ್ನ ಕರ್ಸಿ ನಮ್ ಪಬ್ಲಿಕ್ ಅಲ್ಲಿ ನಿಲ್ಸಿ. ಅವಳು ಹೇಳಿದ ಅವಳು ಕರೆಕ್ಟ್ ಆಗಿ ಮಾಡಿ.
ಪೊಲೀಸರು ಎಷ್ಟು
ಕೊಡವಿಲ್ಲ, ನಾ ಮಾತಾಡ್ತೀನಿ.
ನೀವೇ ಫಸ್ಟ್, ನೀವೊಬ್ರೇ ಬಂದಿರೋದು.
ಚಿಕ್ಕ ಮಕ್ಳು ವಯಸ್ಸಲ್ಲಿ ತಪ್ಪು
ಬೆಳಿಗ್ಗೆಯಿಂದ ಒಂದು ನರ್ಪಿಳೆ
ಅಧಿಕಾರ ಇಲ್ವಾ?
ಇಲ್ಲಿ ನೋಡಿ,
ಬಂದಿಲ್ಲ.
ಅಧಿಕಾರ ಇಲ್ವಾ ಹೋರಾಟ ಮಾಡಕ್ಕೆ?
ವೈದ್ಯರ ನಿರ್ಲಕ್ಷ್ಯಕ್ಕೆ ಬಲಿಯಾದ್ಲ ತಾಯಿ.
ಹಿಂಗಿದ್ದನ್ನ ET tube ಹಾಕಿ ಇನ್ಫಾರ್ಮೇಶನ್ ಎಲ್ಲ ET tube remove ಮಾಡಿದ್ದಾರೆ, ಪ್ಯಾಕ್ ಮಾಡಿದ್ದಾರೆ ಬಾಡಿನ.
ಆಮೇಲೆ ಬಾಡಿಯ ನಮ್ಮನ್ ಕೇಳ್ದೇನೆ ಪ್ಯಾಕ್ ಮಾಡಿದ್ದಾರೆ.
ಪ್ಯಾಕ್ ಮಾಡಿ ಮುಖ ಬಿಟ್ಟು ಪೊಲೀಸ್ ಇಲಾಖೆ ದೌರ್ಜನ್ಯ ಮೂಲಕ ಬಾಡಿನ ಪೋಸ್ಟ್ ಮಾರ್ಟಮ್ ಕಳ್ಸಿದ್ದಾರೆ.
ಪೊಲೀಸ್ ದೌರ್ಜನ್ಯದಿಂದ ಪ್ಯಾಕ್ ಮಾಡಿರೋದು ಇದು.
ನೋಡಿ ಸರ್, ನೋಡಿ ಸರ್, ಇಲ್ಲಿ ವಿಡಿಯೋ ನೋಡಿ ಸರ್, ನೋಡಿ ಸರ್, ವಿಡಿಯೋ ನೋಡಿ, ವಿಡಿಯೋ ನೋಡಿ ಸರ್, ಇದು ವಿಡಿಯೋ ನೋಡಿ ಸರ್, ಇದು ನೋಡಿ ಸರ್, ನೋಡಿ ಸರ್, ನೋಡಿ ಸರ್, ಇದು IC ಒಳಗಡೆ ನನ್ನ ತಂಗಿ ಇದ್ದಿದ್ದು, IC ಒಳಗಡೆ ನೋಡಿ ಸರ್, IC ಒಳಗಡೆ ನನ್ನ ತಂಗಿ ಇದ್ದಿದ್ದು.
ಪೊಲೀಸ್ ದೌರ್ಜನ್ಯದಿಂದ ಪ್ಯಾಕ್ ಮಾಡಿರೋದು ಬಾಡಿನ. ಪೊಲೀಸ್ ಇಲಾಖೆ ಸಪೋರ್ಟ್ ಇಂದಲೇ ಬಾಡಿ ಪೋಸ್ಟ್ ಮಾಡೋ ಪ್ಯಾಕ್ ಮಾಡಿರೋದು.
ಇದು ಇಂಟಿಮೇಷನ್ ಮಾಡಿ ET tube ಹಾಕಿ ಶ್ವಾಸಕೋಶ ಬ್ಲೀಡಿಂಗ್ ಮಾಡಿದ್ದಾರೆ. ನನ್ನ ತಂಗಿ ಬ್ಲೀಡಿಂಗ್ ಆಗಿದೆ. ನಮ್ಮ ಇನ್ಫಾರ್ಮೇಶನ್ ಇಲ್ದೇನೆ ರಿಮೂವ್ ಮಾಡಿದ್ದಾರೆ, ET tube remove ಮಾಡಿದ್ದಾರೆ.
police ಇಲಾಖೆಗೆ ಎಷ್ಟು ಲಕ್ಷ ಕೊಟ್ಟಿದ್ರು ಈ ಆಸ್ಪತ್ರೆಯವರು.
ಮ್ಯಾನೇಜ್ಮೆಂಟ್ ಅವರು ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ಪೊಲೀಸ್ ಇಲಾಖೆ ದರ್ಬಾರ್ ತಗೊಂಡು ಪೊಲೀಸ್ ಇಲಾಖೆ ಇಂಟಿಮೇಷನ್ ಮಾಡ್ಕೊಂಡು ಅವರು ಪೊಲೀಸ್ ದರ್ಬಾರಿಂದ ನಮ್ಮನ್ನು ಕಳ್ಸ್ತಾ ಇದ್ದಾರೆ, ಆಚೆ ಕಳ್ಸ್ತಾ ಇದ್ದಾರೆ. ರೋಡಲ್ಲಿ ಕುಣಿಸಿದ ಕಳ್ಸಿದ್ದಾರೆ. ಆಮೇಲೆ ನೋಡಿ, ನಾವು ಜೋನ ನಿಂತ ಸಾಧ್ಯತೆ ಎಲ್ಲ ಕಿಚ್ಚು ನೋಡಿ.
ಮೊನ್ನೆ ಕೋಣನಕುಂಟೆಯ ಆಸ್ಟ್ರಾ ಆಸ್ಪತ್ರೆಗೆ ತನುಶ್ರೀ ಅಡ್ಮಿಟ್. ತನುಶ್ರೀ ಸ್ಥಿತಿ ಕಂಡು ವೈದ್ಯರು ಡೆಲಿವರಿ ಡೇಟ್ ಆಗಿಲ್ಲ ಎಂದಿದ್ರು. ಹೆರಿಗೆ ನೋವು ಹೆಚ್ಚಾದ್ದರಿಂದ ನಿನ್ನೆ ರಾತ್ರಿ ಸಿಸೇರಿಯನ್ ಆಗಿತ್ತು. ಹೆಣ್ಣು ಮಗುವಿಗೆ ಜನ್ಮ ನೀಡಿದವಳ ಆರೋಗ್ಯ ಚೆನ್ನಾಗಿಯೇ ಇತ್ತು. ರಾತ್ರಿ ಆರೋಗ್ಯದಲ್ಲಿ ಏರುಪೇರು, ಕೊನೆ ಸುರೆಳೆದ ತನುಶ್ರೀ. ತಕ್ಷಣ ಕುಟುಂಬಸ್ಥರು ವೈದ್ಯರನ್ನ ಕರೆದಾಗ ಯಾರೂ ಇರಲಿಲ್ವಂತೆ. ತನುಶ್ರೀ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅಂತ ಆರೋಪ.
ಉಸಿರಾಟಕ್ಕೆ ಒಂಚೂರು ತೊಂದರೆ ಇದ್ದದ್ದು ಏನೂ ಇಲ್ಲ ಅಂದರು. ನನ್ನ ಮಗಳು ಆರಾಮಾಗಿದ್ಲು. ಇಷ್ಟು ಬಿರ್ನೆ ವಾರ್ಡ್ ಕರ್ಕೋಗ್ಬಿಟ್ಟು ಈ ಥರ ಮಾಡಿದ್ರೆ ನಾವೇನು ಮಾಡುವ?
ಏನು ತೊಂದರೆ ಇಲ್ಲ ಅಂತ ಹೇಳಿದಂಥ ಡಾಕ್ಟ್ರು ಬೆಳಿಗ್ಗೆ ಆಗಲಿ ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್.
ಏನು ಮಾಡುವಪ್ಪ? ದುಡ್ಡು ಕಟ್ರಿ ಅಂದ್ರು ಫಸ್ಟು.
ಸರ್,
ಬೆಳಿಗ್ಗೆ ಆಗಿರೋದು
ಸರ್,
ಬೆಳಗ್ಗೆ
ನಿನ್ನೆ
ನೆನ್ನೆ ಎಷ್ಟು ಗಂಟೆಗೆ ಆಯ್ತಕ್ಕ ಸಿಸೇರಿಯನ್?
7:30ಗೆ ಆಗಿದೆ ಸರ್. 7:30ಗೆ ಆಗಿದೆ.
7:30ಗೆ.
ಸಾಯಂಕಾಲ
7:30ಗೆ ಆದ ತಕ್ಷಣನೇ ಏನಂತ ಹೇಳಿದ್ರು, ವಾರ್ಡ್ ಶಿಫ್ಟ್ ಮಾಡ್ತೀವಿ 1 ಗಂಟೆಗೆ ಅಂದ್ರು. 1 ಗಂಟೆಗೆ ವಾರ್ಡ್ ಶಿಫ್ಟ್ ಮಾಡಿದ್ರು ಸರ್.
ಬೆಳಿಗ್ಗೆ 7:30ಗೆ, ನಿನ್ನೆ ಬೆಳಿಗ್ಗೆ 7:30ಗೆ ಆಗಿರೋದು ಸಿಸೇರಿಯನ್ನು.
ಬೆಳಗಿನ ಜಾವ, ನಿನ್ನೆ ಬೆಳಗಿನ ಜಾವ 7:30ಗೆ ಆಗಿದ್ದು ಸಿಸರಿಂಗ್ ಆಯ್ತು. 1 ಗಂಟೆಗೆ ಚೆನ್ನಾಗಿದ್ದಾಳೆ, ವಾರ್ಡ್ ಶಿಫ್ಟ್ ಮಾಡ್ತೀವಿ ಅಂತ ಶಿಫ್ಟ್ ಮಾಡಿದ್ರು. ಏನು ತೊಂದರೆ ಇಲ್ಲ ಅಂತಾನೆ ಹೇಳಿದ್ದು ಸರ್.
1 ಗಂಟೆಗೆ ವಾರ್ಡ್ಗೂ ಶಿಫ್ಟ್ ಮಾಡಿದ್ದಾರೆ.
ವಾರ್ಡ್ಗೂ ಶಿಫ್ಟ್ ಮಾಡಿದ್ದಾಳೆ, ಮಗು ಜೊತೆ ಮಗುಗೂ ಫೀಡ್ ಮಾಡಿದ್ದಾಳೆ, ಮಗು ಜೊತೆನೆ ಮಾತಾಡಿದಾಳೆ, ಬಂದವ್ರ ಜೊತೆ ಎಲ್ಲ ಮಾತಾಡಿದಾಳೆ, ಎಲ್ಲ ಚೆನ್ನಾಗೇ ಇತ್ತು, ಚೆನ್ನಾಗೇ ಇತ್ತು.
ವಾರ್ಡ್ಗೂ ಶಿಫ್ಟ್ ಮಾಡಿ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಿದ್ದಾರೆ, ಎಲ್ಲರೂ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಫೀಡಿಂಗ್ ಮಾಡಿದ್ದಾರೆ. ನಾನು ಹೇಳೋದು ಒಂದೇ ಸರ್, ಇವಾಗ ನೀವು ಒಂದು ಸಿಸೇರಿಯನ್ ಮಾಡ್ತೀವಿ ಹಾಸ್ಪಿಟ್ಲಲ್ಲಿ ಅಂತ ಅಂದಮೇಲೆ ವಿತೌಟ್ ಟೆಸ್ಟ್ ನೀವು ಸಿಸೇರಿಯನ್ ಮಾಡಲ್ಲ.
ಹೌದು.
ಮೊದಲು ಎಲ್ಲ ರೀತಿ ಟೆಸ್ಟ್ ಮಾಡಿರ್ತೀರಾ, ನಿಮಗೆ ವಿಷಯ ಗೊತ್ತಾಗಿಲ್ವಾ? ಒಂದು. ಎರಡನೇದಾಗಿ 1 ಗಂಟೆಗೆ ನೀವು ವಾರ್ಡ್ ಶಿಫ್ಟ್ ಮಾಡಿದ್ದೀರಾ, ಪೇಷಂಟ್ ಚೆನ್ನಾಗಿದ್ದಾರೆ, ರಾತ್ರಿ 10 ಗಂಟೆ 11 ಗಂಟೆ ಚೆನ್ನಾಗಿರ್ತಾರೆ, ಆಮೇಲೆ ಸಡನ್ ಆಗಿ ಏನೋ ಪ್ರಾಬ್ಲಮ್ ಆಗೋಯ್ತು, ಅದೇಂಗೆ ಸಡನ್ ಆಗಿ ಆಗ್ಬಿಡುತ್ತೆ.
ಈ ಆರೋಪವನ್ನ ತಳ್ಳಿ ಹಾಕಿದ ಆಸ್ಟ್ರಾ ಆಸ್ಪತ್ರೆ ಆಡಳಿತ ಮಂಡಳಿ.
ಹೌದು ವೀಕ್ಷಕರೇ, ಈ ಆರೋಪವನ್ನ ಆಸ್ಪತ್ರೆ ಆಡಳಿತ ಮಂಡಳಿ ತಳ್ಳಿ ಹಾಕಿದ. ವೈದ್ಯರ ನಿರ್ಲಕ್ಷ್ಯ ಆಗಿಲ್ಲ ಈ ಕೇಸ್ನಲ್ಲಿ ಅಂತಿದೆ. ದುರಂತ ಅಂದ್ರೆ ತನುಶ್ರೀಗೂ ತಾಯಿ ಇರಲಿಲ್ಲ, ತನುಶ್ರೀ ಗಂಡನಿಗೂ ತಾಯಿ ಇರಲಿಲ್ಲ. ಇದೀಗ ತನುಶ್ರೀ ಮಗುವೂ ಕೂಡ ತಾಯಿ ಇಲ್ಲದೆ ತಬ್ಬಲಿಯಾಗಿರೋದು ನಿಜಕ್ಕೂ ದುರಂತ ಕಥೆಯಾಗಿದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV news.